ನಮಸ್ಕಾರ, ಪ್ಯಾಕಿಂಗ್ ಮತ್ತು ಶಿಪ್ಪಿಂಗ್ ಮಾರ್ಗದರ್ಶಿಗೆ ಸುಸ್ವಾಗತ. ನೀವು ಅನುಭವಿ ಮಾರಾಟಗಾರರಾಗಿರಲಿ ಅಥವಾ ಆನ್ಲೈನ್ನಲ್ಲಿ ಮೊದಲ ಬಾರಿಗೆ ಮಾರಾಟ ಮಾಡುತ್ತಿರಲಿ, ಈ ಮಾರ್ಗದರ್ಶಿ ಎಲ್ಲ ಮಾರಾಟಗಾರರಿಗೆ ಸೂಕ್ತವಾಗಿದೆ. ಉತ್ತಮ ಪ್ಯಾಕಿಂಗ್ ನಿಮ್ಮ ಉತ್ಪನ್ನಗಳಿಗೆ ಹಾನಿಯಾಗದಂತೆ ಮತ್ತು ಸಮಯಕ್ಕೆ ಸರಿಯಾಗಿ ಗ್ರಾಹಕರಿಗೆ ತಲುಪುವುದನ್ನು ಖಚಿತಪಡಿಸುತ್ತದೆ. ಗ್ರಾಹಕರಿಗೆ ಸಂತೋಷವಾದರೆ ಅದು ವಾಪಸಾತಿಯನ್ನು ಕಡಿಮೆ ಮಾಡುತ್ತದೆ. ಧನಾತ್ಮಕ ವಿಮರ್ಶೆಗಳನ್ನು ಪಡೆಯಲು ಮತ್ತು ಆರ್ಡರ್ಗಳನ್ನು ಪುನರಾವರ್ತಿಸಲು ನಿಮಗೆ ಸಹಾಯ ಮಾಡುತ್ತದೆ. ಆನ್ಲೈನ್ನಲ್ಲಿ ಮಾರುವಾಗ ನಿಮ್ಮ ಉತ್ಪನ್ನವು ಗ್ರಾಹಕರ ಮನೆ ಬಾಗಿಲನ್ನು ತಲುಪುವ ಮೊದಲು ಅನೇಕ ಹ್ಯಾಂಡ್ ಆಫ್ಗಳ ಮೂಲಕ ಹೋಗುತ್ತದೆ. ಅದಕ್ಕಾಗಿಯೇ ಸರಿಯಾದ ಪ್ಯಾಕಿಂಗ್ ಬಹಳ ಮುಖ್ಯ. ಹೆಚ್ಚು ಪ್ಯಾಡಿಂಗ್ ಅಥವಾ ಪ್ಯಾಕಿಂಗ್ ವಸ್ತುಗಳನ್ನು ಬಳಸುವುದರಿಂದ ಶಿಪ್ಪಿಂಗ್ ದುಬಾರಿಯಾಗಬಹುದು. ಆದರೆ ಸಾಕಷ್ಟು ರಕ್ಷಣೆ ಇಲ್ಲದಿದ್ದಲ್ಲಿ ಹಾನಿಗೆ ಕಾರಣವಾಗಬಹುದು. ರಕ್ಷಣೆಯೇ ನಿಮ್ಮ ಉತ್ಪನ್ನದ ಪ್ಯಾಕಿಂಗ್ ಉದ್ದೇಶವಾದರೂ ಸಹ ಕೈಗೆಟುಕುವ ಬೆಲೆಯೂ ಬೇಕು. ಒಡೆಯುವಿಕೆ ಇದ್ದರೆ ಅದು ನಿರ್ವಹಿಸಬಹುದಾದ ವ್ಯಾಪ್ತಿಯಲ್ಲಿರುತ್ತದೆ. ಮೂಲಭೂತ ವಿಷಯಗಳೊಂದಿಗೆ ಶಿಪ್ಮೆಂಟ್ ಶುಲ್ಕಗಳನ್ನು ಅರ್ಥ ಮಾಡಿಕೊಳ್ಳೋಣ. ಅದು ಈ ಎರಡು ಅಂಶಗಳ ಮೇಲೆ ನಿರ್ಧರಿಸಲ್ಪಡುತ್ತವೆ. ಒಂದು, ಪ್ಯಾಕೇಜಿನ ತೂಕ. ಎರಡು, ಪ್ಯಾಕೇಜ್ ಎಷ್ಟು ದೊಡ್ಡದಾಗಿದೆ. ನಿಮ್ಮ ಪ್ಯಾಕೇಜನ್ನು ತೂಕದ ಮಾಪಕದಲ್ಲಿ ಇರಿಸುವ ಮೂಲಕ ನಿಮ್ಮ ಪ್ಯಾಕೇಜ್ನ ನಿಜವಾದ ತೂಕವನ್ನು ಸುಲಭವಾಗಿ ಅಳೆಯಬಹುದು. ಶಿಪ್ಪಿಂಗ್ ಸಮಯದಲ್ಲಿ ನಿಮ್ಮ ಪ್ಯಾಕೇಜ್ ತೆಗೆದುಕೊಳ್ಳುವ ಜಾಗವನ್ನು ಪ್ಯಾಕೇಜ್ ಗಾತ್ರದಿಂದ ಲೆಕ್ಕ ಹಾಕಬಹುದು. ಇದನ್ನು ಎರಡು ಸಣ್ಣ ಹಂತಗಳಲ್ಲಿ ಮಾಡಬಹುದು. ಒಂದನೆಯದು, ಸೆಂಟಿಮೀಟರ್ಗಳಲ್ಲಿ ಎತ್ತರದಿಂದ ಅಗಲದಿಂದ ಉದ್ದವನ್ನು ಗುಣಿಸಿ. ಎರಡು, ಕೊರಿಯರ್ ಪಾಲುದಾರರು ಆಯ್ಕೆ ಮಾಡಿದ ಪರಿವರ್ತನೆ ಅಂಶದಿಂದ ಭಾಗಿಸಿ. ಫಲಿತಾಂಶ ಮೌಲ್ಯವು ಕಿಲೋಗ್ರಾಂಗಳಲ್ಲಿರುತ್ತದೆ. ಹೆಚ್ಚಿನ ಕೊರಿಯರ್ ಕಂಪನಿಗಳಿಗೆ ಈ ಸ್ಥಿರತೆ 5000 ಆಗಿದೆ. ಈ ಸಂಖ್ಯೆಯನ್ನ ನಿಮ್ಮ ಉತ್ಪನ್ನದ ನಿಜವಾದ ತೂಕದೊಂದಿಗೆ ಹೋಲಿಸಿ. ಶುಲ್ಕಗಳು ಉತ್ಪನ್ನದ ತೂಕ ಅಥವಾ ಅದು ಆಕ್ರಮಿಸಿಕೊಂಡಿರುವ ಸ್ಥಳದ ಪ್ರಮಾಣ ಯಾವುದಕ್ಕೆ ಹೆಚ್ಚು ವೆಚ್ಚವೋ ಅದನ್ನು ಆಧರಿಸಿವೆ. ಹಗುರವಾದ ಆದರೆ ಸಾಕಷ್ಟು ರಕ್ಷಣಾತ್ಮಕ ವಸ್ತುವನ್ನು ಮತ್ತು ಸರಿಯಾದ ಪ್ರಮಾಣವನ್ನು ಬಳಸಿ. ನಾವು ಮೂಲಭೂತ ಅಂಶಗಳನ್ನು ಮುಗಿಸಿದ್ದೇವೆ. ಪ್ಯಾಕಿಂಗ್ ಪ್ರಕ್ರಿಯೆಗೆ ಹೋಗೋಣ. ಮೊದಲನೆಯದು, ನೀವು ಪ್ಯಾಕ್ ಮಾಡುತ್ತಿರುವ ಉತ್ಪನ್ನದ ಪ್ರಕಾರವನ್ನು ಗುರುತಿಸಿ. ಉತ್ಪನ್ನವು ಭಾರವಾಗಿದೆಯೇ? ಉತ್ಪನ್ನವು ಸುಲಭವಾಗಿ ಮುರಿಯುತ್ತದೆಯೇ? ಇದು ತೇವವಾಗಬಹುದೇ? ಇದು ದ್ರವ ಉತ್ಪನ್ನವೇ? ಇದು ಪ್ಯಾಕಿಂಗ್ಗೆ ಯಾವ ವಸ್ತುವನ್ನು ಬಳಸಬೇಕೆಂದು ಸೂಚಿಸುತ್ತದೆ. ಉತ್ಪನ್ನದ ಪ್ರಕಾರವನ್ನ ಸ್ಥೂಲವಾಗಿ ಈ ರೀತಿ ವಿಂಗಡಿಸಬಹುದು. ಫೋನ್ಗಳು ಮತ್ತು ಲ್ಯಾಪ್ಟಾಪ್ಗಳಂತಹ ಎಲೆಕ್ಟ್ರಾನಿಕ್ ಐಟಂಗಳು, ಗಾಜಿನಂತಹ ಸೂಕ್ಷ್ಮ ಐಟಂಗಳು, ಬಟ್ಟೆಗಳು, ಚೀಲಗಳು ಮತ್ತು ಶೂಗಳಂತಹ ಉಡುಪುಗಳು, ಆಭರಣಗಳು ಮತ್ತು ಕೈಗಡಿಯಾರಗಳಂತಹ ಫ್ಯಾಷನ್ ಪರಿಕರಗಳು, ಲಿಕ್ವಿಡ್ ಐಟಂಗಳು ಇವುಗಳನ್ನು ಒಳಗೊಂಡಿದೆ. ಔಷಧಿಗಳು, ಆಹಾರ ಅಥವಾ ಸೌಂದರ್ಯ ಉತ್ಪನ್ನಗಳು ಮತ್ತು ಇತರೆ, ಉದಾಹರಣೆಗೆ ಪುಸ್ತಕಗಳು ಮತ್ತು ಇತರ ಸ್ಟೇಷನರಿಗಳು. ಉತ್ಪನ್ನದ ಪ್ರಕಾರವನ್ನು ಅವಲಂಬಿಸಿ ಸೂಕ್ತವಾದ ಪ್ಯಾಕಿಂಗ್ ವಸ್ತುಗಳನ್ನು ಆರಿಸಬೇಕು. ಪ್ಯಾಕೇಜಿಂಗ್ನ ಈ ಮೂರು ಸರಳ ಹಂತಗಳನ್ನು ಅನುಸರಿಸಬೇಕು.
ಐಟಂ ಅನ್ನ ರಕ್ಷಿಸುವುದು, ಐಟಂ ಪ್ಯಾಕಿಂಗ್, ಟ್ಯಾಂಪರ್ ರಕ್ಷಣೆ. ಐಟಂ ಅನ್ನ ರಕ್ಷಿಸುವುದು. ರಕ್ಷಿಸುವುದರಲ್ಲಿ ಸೋರುವಿಕೆಯನ್ನ ತಡೆಯುವಿಕೆ ಇರುತ್ತದೆ. ಕುಷನಿಂಗ್, ಐಟಂ ಅನ್ನ ಇರಿಸುವುದು ಮತ್ತು ಬಾಕ್ಸ್ನಲ್ಲಿ ಖಾಲಿ ಜಾಗಗಳನ್ನು ತುಂಬುವುದು. ಸಾಮಾನ್ಯ ನಿರ್ವಹಣೆಯು ಐಟಂಗೆ ಹಾನಿಯಾಗುವುದಿಲ್ಲ ಅಂತ ಖಚಿತಪಡಿಸಿಕೊಳ್ಳಲು ಸಾಕಷ್ಟು ಕುಷನಿಂಗ್ ಕೊಡಬೇಕು. ಐಟಂ ಪ್ಯಾಕಿಂಗ್ ಮಾಡುವುದು. ಐಟಂನ ಗಾತ್ರ ಮತ್ತು ತೂಕದ ಪ್ರಕಾರ ಸೂಕ್ತವಾದ ಬಾಕ್ಸ್ ಬಳಸಿ. ಬಾಕ್ಸ್ ತುಂಬಾ ದೊಡ್ಡದು ಅಥವಾ ಚಿಕ್ಕದಾಗಿರಬಾರದು. ಜವಳಿ ಮತ್ತು ಒಣ ಸರಕುಗಳಿಗಾಗಿ ದಪ್ಪ ಉಬ್ಬು ತಗ್ಗುಗಳಿರುವ ಬಾಕ್ಸ್ ಬದಲು ಮೇಲಿಂಗ್ ಬ್ಯಾಗ್ ಅಥವಾ ಎನ್ವಲಪ್ ಬಳಸಬಹುದು. ಟ್ಯಾಂಪರ್ ರಕ್ಷಣೆ. ಶಿಪ್ಪಿಂಗ್ ಆಗುವ ವಸ್ತುವಿನ ಸ್ವರೂಪ ಮತ್ತು ಮೌಲ್ಯವನ್ನು ಆಧರಿಸಿ ಮೂಲ ಉತ್ಪನ್ನದೊಂದಿಗೆ ವಂಚನೆ ಅಥವಾ ವಿರೂಪಗೊಳಿಸುವಿಕೆಯನ್ನು ತಡೆಗಟ್ಟಲು ಟ್ಯಾಂಪರ್ ರಕ್ಷಣೆಯ ಅಗತ್ಯವನ್ನು ನಿರ್ಣಯಿಸಿ. ಟ್ಯಾಂಪರಿಂಗ್ ವಿರುದ್ಧ ರಕ್ಷಣೆಯ ಹೆಚ್ಚುವರಿ ಪದರವನ್ನು ಮೇಲಿಂಗ್ ಬ್ಯಾಗ್ಗಳು ಒದಗಿಸಬಹುದು. ಮೂಲ ಉತ್ಪನ್ನವನ್ನು ಹಾಳು ಮಾಡಲಾಗಿದೆಯೇ ಎಂದು ಟ್ಯಾಂಪರ್ ಪ್ರೂಫ್ ಸೀಲ್ಗಳು ಅಥವಾ ಸೂಕ್ತವಾದ ಟೇಪ್ಗಳು ಮತ್ತು ಫಾಸ್ಟನರ್ಗಳನ್ನು ಬಳಕೆಯು ಸೂಚಿಸುತ್ತದೆ. ಇದರಿಂದ ಸಾಗಣೆಯ ಸಮಯದಲ್ಲಿ ಸುರಕ್ಷತೆಯನ್ನು ಖಾತ್ರಿಪಡಿಸಿಕೊಳ್ಳಬಹುದು. ವಿವಿಧ ಉತ್ಪನ್ನಗಳನ್ನು ಹೇಗೆ ಸುರಕ್ಷಿತಗೊಳಿಸುವುದು ಮತ್ತು ಪ್ಯಾಕ್ ಮಾಡುವುದೆಂದು ನೋಡೋಣ. ಮೊಬೈಲ್ ಫೋನ್ಗಳು, ಲ್ಯಾಪ್ಟಾಪ್ಗಳು, ಕ್ಯಾಮೆರಾಗಳು, ಟ್ರಿಮ್ಮರ್ಗಳಂತಹ ಎಲೆಕ್ಟ್ರಾನಿಕ್ಗಳನ್ನು ಸರಿಯಾದ ಗಾತ್ರದ ಉಬ್ಬು ತಗ್ಗುಗಳಿರುವ ಪೆಟ್ಟಿಗೆಗಳನ್ನು ಬಳಸಿ ಬಬಲ್ ರ್ಯಾಪ್ ಮಾಡಿ ಡಬಲ್ ಬಾಕ್ಸ್ಗಳಲ್ಲಿಡಿ. ಶಾರ್ಟ್ ಸರ್ಕ್ಯೂಟ್ಗಳನ್ನು ತಪ್ಪಿಸಲು ಸಾಧನಗಳನ್ನು ಆಫ್ ಮಾಡಿ ಮತ್ತು ಬ್ಯಾಟರಿಗಳನ್ನು ಪ್ಯಾಕ್ ಮಾಡಿ. ಸೂಕ್ಷ್ಮವಾದ ಮತ್ತು ಭಾರವಾದ ವಸ್ತುಗಳಿಗೆ ಗಾಜು, ಪಿಂಗಾಣಿ, ಗಡಿಯಾರಗಳು ಮತ್ತು ಕನ್ನಡಿಗಳಂತಹ ಐಟಂಗಳನ್ನು ರಟ್ಟಿನ ಪೆಟ್ಟಿಗೆಗಳು ಅಥವಾ ಉಬ್ಬು ತಗ್ಗುಗಳಿರುವ ಪೆಟ್ಟಿಗೆಗಳಲ್ಲಿ ಇರಿಸುವ ಮೊದಲು ಉತ್ಪನ್ನವನ್ನು ಬಬಲ್ ರ್ಯಾಪ್ನಿಂದ ಸೂಕ್ತವಾಗಿ ರಕ್ಷಿಸಿ. ಒಂದಕ್ಕಿಂತ ಹೆಚ್ಚು ಐಟಂ ಇದ್ದರೆ ಪ್ರತಿ ಐಟಂ ಅನ್ನ ಬಬಲ್ ರ್ಯಾಪ್ನಿಂದ ಸುತ್ತಿ. ಉತ್ಪನ್ನವನ್ನು ಪ್ಯಾಕಿಂಗ್ ಮಾಡುವಾಗ ಸಾಕಷ್ಟು ವಿಭಾಜಿಸುವುದರಿಂದ ಉತ್ಪನ್ನಗಳು ಪ್ಯಾಕೇಜ್ನೊಳಗೆ ಸರಿಯುವುದಿಲ್ಲ. ಸೂಕ್ಷ್ಮವಾದ ಮತ್ತು ಭಾರವಾದ ವಸ್ತುಗಳಿಗೆ ಹೆಚ್ಚುವರಿ ಸುರಕ್ಷತೆಗಾಗಿ ನೀವು ಈ ರೀತಿ ಹಾರ್ಡ್ಬೋರ್ಡ್ ಆಂಗಲ್ಗಳಿಂದ ಅಂಚುಗಳನ್ನು ಸಿದ್ಧಪಡಿಸಬೇಕು. ತಪ್ಪಾಗಿ ನಿರ್ವಹಿಸುವುದನ್ನು ತಪ್ಪಿಸಲು ಓರಿಯೆಂಟೇಷನ್ ಈ ಸೈಡ್ ಮೇಲೆ ಮತ್ತು ಸೂಕ್ಷ್ಮವಾದ ಐಟಂ ಎಂಬ ಲೇಬಲ್ಗಳನ್ನು ಸೇರಿಸಿ. ನಿಮ್ಮ ಪ್ಯಾಕೇಜ್ 15 ಕೆಜಿಗಳಿಗಿಂತ ಹೆಚ್ಚಿದ್ದರೆ ಹೆಚ್ಚುವರಿ ಸುರಕ್ಷತೆಗಾಗಿ ಮೂಲೆಗಳ ಮೇಲೆ ಹೆವಿವೈಟ್ ಸೇಫ್ಟಿ ಲೇಬಲ್ಗಳನ್ನು ಇರಿಸಿ. ಬಟ್ಟೆಗಳನ್ನು ಮೊದಲು ಪ್ಲಾಸ್ಟಿಕ್ ಕವರ್ಗಳಲ್ಲಿ ಸುತ್ತಿ ಮತ್ತು ಅವುಗಳನ್ನು ಧೂಳು ಮತ್ತು ತೇವಾಂಶದಿಂದ ರಕ್ಷಿಸಲು ಸ್ವಯಂ ಅಂಟಿಕೊಳ್ಳುವ ಪಾಲಿಬ್ಯಾಗ್ಗಳಲ್ಲಿ ಇರಿಸಿ. ಲಿಕ್ವಿಡ್ ಐಟಂಗಳಿಗಾಗಿ ದ್ರವ ಉತ್ಪನ್ನಗಳ ಮುಚ್ಚಳಗಳು, ಸ್ಪ್ರೇಗಳು, ಲೋಷನ್ಗಳು ಮತ್ತು ಶವರ್ ಜೆಲ್ಗಳು ಸಂಪೂರ್ಣವಾಗಿ ಮುಚ್ಚಿರಬೇಕು. ಐಟಂ ಅನ್ನ ಲೀಕ್ ಪ್ರೂಫ್ ಪಾಲಿಬ್ಯಾಗ್ನಲ್ಲಿ ಪ್ಯಾಕ್ ಮಾಡಿ ಮತ್ತು ಎಲ್ಲಾ ಸ್ತರಗಳನ್ನು ಸೀಲ್ ಮಾಡಿ. ನಂತರ ಈ ಮೊಹರು ಬಾಟಲಿಗಳನ್ನು ಸಾಕಷ್ಟು ಕುಷನಿಂಗ್ ಇರುವ ಉಬ್ಬು ತಗ್ಗುಗಳಿರುವ ಪೆಟ್ಟಿಗೆಗಳಲ್ಲಿ ಇರಿಸಿ. ಪುಸ್ತಕಗಳ ಸ್ಟೇಷನರಿ ಮತ್ತು ಇತರ ವಸ್ತುಗಳಿಗೆ ಬಬಲ್ ರ್ಯಾಪ್ನ 2-3 ಪದರಗಳಲ್ಲಿ ಐಟಂ ರ್ಯಾಪ್ ಮಾಡಿ. ಐಟಂ ಅನ್ನ ಸರಿಯಾದ ಗಾತ್ರದ ಉಬ್ಬು ತಗ್ಗುಗಳಿರುವ ಪೆಟ್ಟಿಗೆಗಳಲ್ಲಿ ಇರಿಸಿ ಮತ್ತು ಎಲ್ಲಾ ಖಾಲಿ ಜಾಗಗಳನ್ನು ತುಂಬಿ. ಬಾಕ್ಸ್ ಅನ್ನ ಟೇಪ್ನಿಂದ ಸೀಲ್ ಮಾಡಿ.
ತಾಪಮಾನ ಮತ್ತು ಹವಾಮಾನ ಪರಿಸ್ಥಿತಿಗಳ ಬಗ್ಗೆ ತಿಳಿದಿರಲಿ. ಉದಾಹರಣೆಗೆ, ಮಾನ್ಸೂನ್ ಸಮಯದಲ್ಲಿ ಹೆಚ್ಚುವರಿ ರಕ್ಷಣೆಗೆ ಸೀಲ್ ಮಾಡಿದ ಪಾಲಿಬ್ಯಾಗ್ ಅನ್ನು ಬಳಸಬಹುದು. ಗಮ್ಯಸ್ಥಾನವನ್ನು ತಲುಪಲು ಸಾಗಣೆಯನ್ನು ವೇಗವಾಗಿ ಮತ್ತು ಸುರಕ್ಷಿತವಾಗಿ ನಿರ್ವಹಿಸಲು ಸರಿಯಾದ Labeling ಇರಬೇಕು. ನಿಮ್ಮ ಸಾಗಣೆ ಲೇಬಲ್ನ ಭಾಗವಾಗಿ ಕೆಳಗಿನ ವಿವರಗಳು ಗೋಚರಿಸಬೇಕು. ಬಾರ್ಕೋಡ್, ವೇಬಿಲ್ ಸಂಖ್ಯೆ, ಇ-ವೇ ಬಿಲ್ ಸಂಖ್ಯೆ. 50,000ಕ್ಕಿಂತ ಹೆಚ್ಚಿನ ಆರ್ಡರ್ ಮೌಲ್ಯದ ಸಾಗಣೆಗಳ ಸಂದರ್ಭದಲ್ಲಿ ಆರ್ಡರ್ ಸಂಖ್ಯೆ ಮತ್ತು ಬಾರ್ಕೋಡ್, ರವಾನೆದಾರರ ವಿಳಾಸ, ರಿಟರ್ನ್ ವಿಳಾಸ, ರಿಟೈಲ್ ಅಥವಾ ತೆರಿಗೆ ಸರಕುಪಟ್ಟಿ. ಉಬ್ಬು ತಗ್ಗುಗಳಿರುವ ಪೆಟ್ಟಿಗೆಗಳಿಗಾಗಿ ತೋರಿಸಿರುವಂತೆ ಲೇಬಲ್ ಯಾವಾಗಲೂ ತಡೆರಹಿತ ಸಮತಟ್ಟಾದ ಮೇಲ್ಮೈಲಿರಬೇಕು. ತೋರಿಸಿರುವಂತೆ ಅಂಚುಗಳ ಮೇಲೆ ಲೇಬಲ್ಗಳನ್ನು ಅಂಟಿಸಬೇಡಿ. ಸಿಮ್ ಮೇಲೆ ಬಾರ್ಕೋಡ್ನೊಂದಿಗಿರುವ ಲೇಬಲ್ ಅನ್ನು ಅಂಟಿಸಬೇಡಿ. ಇದು ಬಾರ್ಕೋಡ್ ಅನ್ನು ಹಾನಿಗೊಳಿಸಬಹುದು. ಹರಿದ ಲೇಬಲ್ಗಳನ್ನು ಬಳಸಬೇಡಿ. ಮೇಲಿಂಗ್ ಬ್ಯಾಗ್ಗಳಿಗಾಗಿ ಲೇಬಲ್ ಸ್ಪಷ್ಟವಾಗಿ ಗೋಚರಿಸಬೇಕು ಮತ್ತು ಸುಕ್ಕುಗಟ್ಟಿರಬಾರದು, ಸೀಲ್ ಇಲ್ಲದಂತಾಗಿರಬೇಕು ಅಥವಾ ಹೊರಗೆ ಅಂಟದಂತಿರಬೇಕು. ಶಿಪ್ಮೆಂಟ್ನ ಸುರಕ್ಷಿತ ನಿರ್ವಹಣೆಗಾಗಿ ಸೂಚನೆಗಳನ್ನು ಒದಗಿಸಲು ವಿವಿಧ ಐಟಂಗಳಿಗೆ ವಿಶೇಷ ನಿರ್ವಹಣೆ ಲೇಬಲ್ಗಳ ಅಗತ್ಯವಿರುತ್ತದೆ. ಉದಾಹರಣೆಗೆ, ಜೇನುತುಪ್ಪದಂತಹ ಲಿಕ್ವಿಡ್ ಐಟಂ ಅನ್ನ ಎಲೆಕ್ಟ್ರಾನಿಕ್ಸ್ಗಿಂತ ಬೇರೆಯಾಗಿ ಪ್ಯಾಕ್ ಮತ್ತು ಲೇಬಲ್ ಮಾಡಲಾಗುತ್ತದೆ. ಅಂತೆಯೇ ಸೂಕ್ಷ್ಮವಾದ ವಸ್ತುಗಳು, ಹಾಳಾಗಬಹುದಾದಂತಹ ಸರಕುಗಳು, ಅಪಾಯಕಾರಿ ವಸ್ತುಗಳು ಮತ್ತು ಒಣ ಸರಕುಗಳಿಗೆ ವಿಶೇಷ ಪ್ಯಾಕೇಜಿಂಗ್ ಮತ್ತು ಗೋಚರಿಸುವ ಲೇಬಲ್ಗಳು ಬೇಕಾಗುತ್ತವೆ. ನೆನಪಿಡಿ, ಪ್ರತಿ ಶಿಪ್ಮೆಂಟ್ ಶಾಶ್ವತವಾದ ಪ್ರಭಾವ ಬೀರುವ ಅವಕಾಶವಾಗಿದೆ. ಹಾಗಾಗಿ ಮೇಲಿನ ಎಲ್ಲ ಪ್ರಮುಖ ಅಂಶಗಳನ್ನು ನೆನಪಿನಲ್ಲಿಡಿ. ಉತ್ಪನ್ನಗಳಿಗೆ ಸೂಕ್ತವಾದ ಪ್ಯಾಕಿಂಗ್ ವಸ್ತುಗಳನ್ನು ತಿಳಿದುಕೊಳ್ಳಿ. ಸುರಕ್ಷಿತ ಮತ್ತು ವೆಚ್ಚ ಪರಿಣಾಮಕಾರಿ ಡೆಲಿವರಿಗಾಗಿ ಸರಿಯಾದ ಪ್ರಮಾಣದ ರಕ್ಷಣೆಯನ್ನು ಖಚಿತಪಡಿಸಿಕೊಳ್ಳಿ. ಸಾಗಣೆಯಲ್ಲಿನ ನಷ್ಟವನ್ನು ತಡೆಗಟ್ಟಲು ಸರಿಯಾದ Labeling ಅನ್ನು ಅಳವಡಿಸಿ. ಉತ್ಪನ್ನವನ್ನು ಶಿಪ್ಪಿಂಗ್ ಮಾಡುವ ಮೊದಲು ತ್ವರಿತ ಅಂತಿಮ ಪರಿಶೀಲನೆಯನ್ನು ನಡೆಸಿ. ಬಾಕ್ಸ್ ಗಟ್ಟಿಮುಟ್ಟಾಗಿರಬೇಕು, ಲೇಬಲ್ ಓದುವಂತಿರಬೇಕು ಮತ್ತು ಸೀಲಿಂಗ್ ಪೂರ್ಣವಾಗಿರಬೇಕು. ನಾವು ವಿವಿಧ ರೀತಿಯ ಹಂತಗಳ ಉತ್ಪನ್ನಗಳನ್ನು ಮುಗಿಸಿದ್ದೇವೆ. ಇದು ಮೊದಲಿಗೆ ದೊಡ್ಡದಾಗಿ ಕಾಣಿಸಬಹುದಾದರೂ ಒಮ್ಮೆ ನಿರ್ದಿಷ್ಟ ಐಟಂಗಳಿಗೆ ಈ ಅಭ್ಯಾಸಗಳನ್ನು ಅನ್ವಯಿಸಿದರೆ ಇದು ನಿಜವಾಗಿಯೂ ಸರಳ ಮತ್ತು ನಿರ್ವಹಿಸಲು ಸುಲಭವಾಗಿದೆ. ಈ ಹಂತಗಳ ಸರಿಯಾದ ಅನುಸರಣೆಯು ನೀವು ವೃತ್ತಿಪರರಂತೆ ಸಾಗಿಸಲು ಸಹಾಯ ಮಾಡುತ್ತದೆ.